ದುಷ್ಟರ ಉರಿತರ ಬಾಧೆಯ ಸಹಿಸದೆ ಶ್ರೇಷ್ಠರಾದ ದೇವ ಮಾನವರೆಲ್ಲ ಸೃಷ್ಟಿಪಾಲಕ ಶ್ರೀನಾರಾಯಣಗೆ ಇಟ್ಟರು ಮೊರೆಯನ್ನು. ಜೈ ಜಯ ಜೈ ಮಂಗಳ. ಭಕ್ತರ ಮೊರೆಗಳ ಆಲಿಸಿ ಕೇಳುತ್ತ ಭಕ್ತವತ್ಸಲ ಶ್ರೀನಾರಾಯಣನು ಸೃಷ್ಟಿಯೊಳು ವಸುದೇವ ಸತಿಯೊಳು ಜನಿಸುವೆ ಅಷ್ಟಮ ಗರ್ಭದೊಳು. ಜೈ ಜಯ ಜೈ ಮಂಗಲ. ಭಕ್ತರಿಗ ಭಯವ ಕೊಟ್ಟು ಶ್ರೀಹರಿಯು ಇತ್ತ ಸೇರಲು ದೇವಕಿ ಗರ್ಭವನು. ದುಷ್ಟ ಕಂಸನ ಸೆರೆಮನೆಯೊಳು ದೇವಕಿ ಚಿಂತಿಸುತ್ತಿರಲಂದು. ಜೈ ಜಯ ಜೈ ಮಂಗಲ. ಹಿಂದೇಳು ಮಕ್ಕಳ ತನ್ನಣ್ಣ ಕಂಸನು ಕೊಂದನು ಕರುಣೆಯಿಲ್ಲದೆ ಕಡು ಪಾಪಿ. ಮುಂದೇನು ಜನಿಸುವುದೆನ್ನುತ ಮನದೊಳು ಚಿಂತಿಸುತ್ತಿರಲಂದು. ಜೈ ಜಯ ಜೈ ಮಂಗಲ. ನವಮಾಸವು ತುಂಬಲು ದೇವಕಿಗೆ ಶ್ರಾವಣ ಬಹುಳಷ್ಟಮಿ ರಾತ್ರಿಯೊಳು ಸ್ವಾಮಿತ ಜನಿಸಿದ ವಸುದೇವ ಸತಿಯ ಅಷ್ಟಮ ಗರ್ಭದೊಳು. ಜೈ ಜಯ ಜೈ ಮಂಗಲ. ಚತುರ್ಭುಜದಿಂದಲಿ ಶೋಭಿತನಾಗಿ ಶಂಖಚಕ್ರಗಳಾಧರಿಸುತ್ತಲೀ ಪಂಕಜಲೋಚನ ಪರಮ ಪಾವನನು ತೋರಿದ ನಿಜ ರೂಪ. ಜೈ ಜಯ ಜೈ ಮಂಗಲ. ಆ ಸತಿಪತಿಯರು ನೋಡಿ ನಲಿದಾಡಿ ಕರುಣಾಮಯನ ಚರಿತೆ ಕೊಂಡಾಡಿ. ಪರಮ ಪಾವನ ನಿನ್ನ ಮಹಿಮೆ ಅಗಾಧವು ಶರಣು ಶರಣು ಎಂದು. ಜೈ ಜಯ ಜೈ ಮಂಗಳ. ಧನ್ಯರಾದೆವು ನಾವು ನಿನ್ನನೆ ಪಡೆದು, ನಮ್ಮ ಜನ್ಮವು ಇನ್ನೂ ಸಫಲವಾಯ್ತೆಂದು, ನಮ್ಮ ಪಾಪಂಗಳೆಲ್ಲವೂ ತೊಲಗಿತು ಎಂದು ಹರಿಯ ಕೊಂಡಾಡಿದರು. ಜೈ ಜಯ ಜೈ ಮಂಗಲ. ನಿಜ ರೂಪವ ಮರೆಸಿ ಶ್ರೀಹರಿಯು ನುಡಿದಿತು ವಸುದೇವನಿಗೆ ಆ ಶಿಶುವು. ಕಳಿಸಿ ಬಾ ತನ್ನನು ನಂದ ಗೋಕುಲಕ್ಕೆ ಬೆಳೆಯುತ್ತ ಅಲ್ಲಿರುವೆ. ಜೈ ಜಯ ಜೈ ಮಂಗಲ.
ತೊಟ್ಟಿಲ ಒಳಗೆ ಶಿಶುವ ತನಿರಿಸಿ ಇಷ್ಟ ದೇವತೆಯ ಮನದಲ್ಲಿ ಸ್ಮರಿಸಿ ಸೃಷ್ಟಿಶ ಕೃಷ್ಣನ ತಲೆಯ ಮೇಲಿರಿಸಿ ತಟ್ಟನೆ ಗೋಕುಲಕ್ಕೆ ಜೈ ಜಯ ಜೈ ಮಂಗಲ. ಆದಿಶೇಷನು ತನ್ನ ಮಣಿ ಬೆಳಕಿನಳು ತೋರಿದ ವಸುದೇವನಿಗೆ ದಾರಿಯನು ಹರಿಯುವ ಯಮುನಾ ನದಿಯನೆ ದಾಟಿ ತೆರಳಿದ ಗೋಕುಲಕ್ಕೆ ಜೈ ಜಯ ಜೈ ಮಂಗಲ. ನಂದಗೋಪನ ಸತಿಯಾದ ಯಶೋಧೆಯು ಹೆಣ್ಣು ಮಗುವ ಪ್ರಸವಿಸಿ ಮಲಗಿರಲು ಚನ್ನಿಗ ಕೃಷ್ಣನ ಅಲ್ಲಿ ತಾನಿರಿಸಿ ಆ ಮಗುವನೆ ಪಡೆದು ಜೈ ಜಯ ಜೈ ಮಂಗಲ. ಬಂದನೆ ಮಧುರಾ ಪಟ್ಟಣಕ್ಕಾಗ ಕೊಟ್ಟನು ದೇವಕಿಗೆ ಆ ಶಿಶುವ. ಸೃಷ್ಟಿಶ ಕೃಷ್ಣನ ಬಿಟ್ಟು ನಾ ಬಂದೆನು ತಟ್ಟನೆ ಗೋಕುಲಕ್ಕೆ ಜೈ ಜಯ ಜೈ ಮಂಗಲ. ಹೆತ್ತಳು ದೇವಕಿ ಹೆಣ್ಣು ಮಗುವನಂದು ದುಷ್ಟ ಕಂಸನಿಗೆ ವಾರ್ತೆಯ ತಿಳಿದು ತಟ್ಟನೆ ಬಂದನೆ ದೇವಕಿ ಇದ್ದ ಮಂದಿರಕ್ಕೆ ಬೇಗ ಜೈ ಜಯ ಜೈ ಮಂಗಲ. ಬೇಡ ಬೇಡ ಅಣ್ಣ ಸಾರುವೆ ನಿನಗೆ, ಮಾಡಬೇಡ ಇಂಥ ಪಾಪ ಕಾರ್ಯಗಳ, ಈ ಮಗುವಿಂದಲಿ ನಿನಗತಿ ಹಾನಿಯು ಇಲ್ಲೆಂದಳು ಆಗ ಜೈ ಜಯ ಜೈ ಮಂಗಲ. ಕೊಡು ಎನ್ನುತ್ತ ಗುಡುಗುಡಿಸುತ್ತ ಕಂಸ ತಡೆಯದೆ ಆ ಶಿಶುವನೆ ಪಿಡಿದೆಳೆದು ಬಡಿಯಲು ಮೇಲಕ್ಕೆ ಸೆಳಸಿಯ ಜಿಗಿದಳು ಆಕಾಶಕ್ಕೆ ದುರ್ಗೆ ಜೈ ಜಯ ಜೈ ಮಂಗಲ. ಬಿಡದೆಂದಳು ಕಂಸನಿಗಾ ದುರ್ಗೆಯು ಬೆಳೆಯುತ್ತಲಿರುವನು ನಿನ್ನ ಕೊಲ್ಲುವವ, ಉಳಿಗಾಲವು ನಿನಗಿಲ್ಲವು ಎಂದು ನುಡಿದಳು ಕಂಸನಿಗೆ ಜೈ ಜಯ ಜೈ ಮಂಗಲ. ನುಡಿದಿಹ ವಾಕ್ಯವ ಕೇಳುತ್ತ ಕಂಸ ಮುಂದಾವ ಬಗೆಯನು ಗೈಯಬೇಕೆನುತ ಮನದೊಳು ಯೋಚಿಸಿ ಬಂದನೆ ಬೇಗ ತನ್ನರ ಮನೆಗಾಗ ಜೈ ಜಯ ಜೈ ಮಂಗಳ. ನಂದಗೋಪನ ಸತಿಯ ಯಶೋಧ ದೇವಿಯು ಗಂಡು ಮಗುವ ಪಡೆದಳೆಯಂದೆನುತ ನಂದಗೋಕುಲದ ರೆಲ್ಲರೂ ತಾವು ಬಂದರೆ ಸಂಭ್ರಮದಿ ಜೈ ಜಯ ಜೈ ಮಂಗಳ. ಪುಟ್ಟ ಮಗುವ ತಾವೆತ್ತಿ ಮುದ್ದಾಡಿ ತಟ್ಟನೆ ಹಾಲು ಸಕ್ಕರೆಗಳ ನೀಡಿ ಕೃಷ್ಟಿಶ ಕೃಷ್ಣನ ತೊಟ್ಟಿಲೊಳಗೆ ಇಟ್ಟು ಜೋಗುಳ ಹಾಡಿದರೆ ಜೈ ಜಯ ಜೈ ಮಂಗಲ. ಜೋ ಜೋ ನಂದ ಗೋಪಿಯ ಕಂದ, ಜೋ ಜೋ ಮಂಗಳ ರೂಪನೆ ಚಂದ, ಜೋ ಜೋ ಮಾಧವ ಮೂರ್ತಿ ಮುಕುಂದ, ಜೋ ಜೋ ಗೋವಿಂದ ಜೈ ಜಯ ಜೈ ಮಂಗಳ. ಜೋ ಜೋ ಯದುಕುಲ ತಿಲಕ ಗೋಪಾಲ, ಜೋ ಜೋ ಮಧುಸೂದನನೆ ಓ ಬಾಲ, ಜೋ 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 ಎಂದು ನಾರಿಯರೆಲ್ಲರೂ ಜೋಗುಳ ಪಾಡಿದರೆ ಜೈ ಜಯ ಜೈ ಮಂಗಲ. ದುಂಡು ಮುಖದ ಆ ಸುಂದರ ಬಾಲನ ಮಂಗಳಾಂಗಿಯರೆಲ್ಲ ಎತ್ತಿ ಮುದ್ದಿಸುತ್ತ ಪುಂಡರೀಕಾಕ್ಷಕ್ಕೆ ಪಾಂಡುರಂಗನಿಗೆ ಜೋಗುಳ ಹಾಡಿದರೆ ಜೈ ಜಯ ಜೈ ಮಂಗಲ. ತನ್ನ ಮಗನ ಗೋಪಿ ಎತ್ತಿ ಮುದ್ದಾಡಿ ತಣ್ಣನೆ ಗೋಕ್ಷೀರಗಳನ್ನೇ ಕುಡಿಸಿ ಸಣ್ಣವನಾಗಿಹ ಚಿನ್ಮಯ ಕೃಷ್ಣಗೆ ಜೋ ಜೋ ಹಾಡಿದಳೆ ಜೈ ಜಯ ಜೈ ಮಂಗಲ. ದಿಟ್ಟತನದ ಆ ಪುಟ್ಟ ಬಾಲಕಗೆ ದೃಷ್ಟಿ ತಗದ ಹಾಗೆ ರಕ್ಷೆದಾರಗಳ ತಟ್ಟನೆ ನಾನಾಭರಣ ಮುಕುಟವ ಇಟ್ಟಳೆ ಬಾಲಕಗೆ ಜೈ ಜಯ ಜೈ ಮಂಗಲ. ಮುದ್ದು ಕೃಷ್ಣನ ಆಟ ಪಾಠವ ನೋಡುತ್ತ ನಂದ ಗೋಪಿಯರು ಆನಂದದಿ ನಲಿಯುತ್ತ ಸುಂದರ ಮೂರುತಿ ಸುಗುಣ ಶ್ರೀಕೃಷ್ಣಗೆ ಮಂಗಳ ಪಾಡಿದರೆ ಜೈ ಜಯ ಜೈ ಮಂಗಲ. ಮಂಗಳಂ ವಸುದೇವ ದೇವಕಿ ಕಂದಗೆ, ಮಂಗಳ ಮಾವ ಕಂಸನ ಕೊಂದಗೆ, ಮಂಗಳಂ ವಾಸುಕಿ ಶಯನ ಗೋವಿಂದಗೆ, ಮಂಗಳಂ ಮಾಧವಗೆ ಜೈ ಜಯ ಜೈ ಮಂಗಳ, ಜೈ ಜಯ ಜೈ ಮಂಗಳ, ಜೈ ಜಯ ಜೈ ಮಂಗಳ, ಜೈ ಜಯ ಜೈ ಮಂಗಳ.